ಅವರು ಇವತ್ತು ಇಡೀ ರಾಘವೇಂದ್ರ ಬ್ಯಾಂಕಿನ ವಿಕ್ಟಮ್ಸ್ನ ಗೂಂಡಾಗಳು ಅಂತ ಕೇಳಿ ಅವಮಾನ ಮಾಡಿದ್ದಾರೆ. ಇದು ತೇಜಸ್ವಿ ಸೂರ್ಯ ಅವರ ಬಂದಿರುವಂಥ ಒಂದು ಕಲ್ಚರ್, ಅವರ ಸಂಸ್ಕೃತಿ. ಯಾರಿಲ್ಲ ಪಾಪ, ಅವ್ರು ಯಾರೋ ಡೆಪಾಸಿಟರ್ಸ್ ಇಟ್ಟವರು ದುಡ್ಡು ಕೇಳಿದ್ರೆ ಅವ್ರು ಗೂಂಡಾಗಳ? ಇವ್ರು ಹೇಳಿದ್ದಕ್ಕೆ ತಾಳ ಹಾಕೊಂಡು ಕೂತಿದ್ರೆ ಅವರೆಲ್ಲ ಒಳ್ಳೆಯವರ? ಪ್ರಶ್ನೆ ಮಾಡಬಾರ್ದು ಯಾರೂನು. ಅಲ್ಲ, ಸುಮ್ಮನೆ ಅವ್ರನ್ನ ಅವ್ರ ಮೂಗಿನ ನೇರಕ್ಕೆ ಅವ್ರ ಅಂಗಡಿ ಓಡಿಸ್ಕೊಳಕ್ಕೇನೋ ಹೇಳಿದ್ರೆ ಅವೆಲ್ಲ ಒಪ್ಲಿಕ್ಕೆ ಆಗೋದಿಲ್ಲ, ಸುಳ್ಳು. ಅವ್ರು ಕ್ಷಮೆ ಕೇಳಬೇಕು, ಜನರಲ್ಲಿ ಬಂದು ಆಚೆ ಬಂದು ಕ್ಷಮೆ ಕೇಳಬೇಕು. ಅವರು ತಪ್ಪಾಗಿದೆ, ಏನೋ ಮಾತಿನ ರಭಸಲ್ಲಿ ಹಂಗೆ ಹೇಳಿದ್ದೀನಿ ಅಂತ ಬಂದು ಅವ್ರು ಕ್ಷಮೆ ಕೇಳಬೇಕು.
ಸರ್, ಇದು ಎರಡು ಸಾವಿರದ ನಾನ್ನೂರು ಕೋಟಿ ಹಗರಣ. ಎಲ್ಲ ಬಡ ಬ್ರಾಹ್ಮಣರು ಎಲ್ಲರೂ ಸೇರಿ ಕೂಡಿಟ್ಟಂಥ ಹಣ, ಅವ್ರ ಪಿಂಚಣಿ ಹಣ ಎಲ್ಲ ಸೇವಿಂಗ್ಸ್ ಎಲ್ಲ ತಗೊಂಡೋಗಲ್ಲಿ ಹಾಕಿ ಇವತ್ತೆಲ್ಲ ಜೀವನ ಬೀದಿ ಬಿದ್ದೋಗಿದೆ. ಒಂದು ಇನ್ನೂರು ಜನ ಆಲ್ರೆಡಿ ಪ್ರಾಣ ಕೂಡ ಕಳ್ಕೊಂಡಿದ್ದಾರೆ. ಆದರೂ ಸಹಿತ ಇದ್ರ ಬಗ್ಗೆ C B I, C I D ಏನಾದ್ರೂ ಕೂಡ ಇದಕ್ಕೆ ಯಾವುದೇ ವಿಚಾರಕ್ಕೆ ಸಂಬಂಧಪಟ್ಟಂಗೆ ಇದಕ್ಕೊಂದು ತಾರ್ಕಿಕ ಹಂತ ಸಿಗ್ತಾ ಇಲ್ಲ, ಅವ್ರಿಗೆ ನ್ಯಾಯ ಸಿಗ್ತಾ ಇಲ್ಲ.
ಈ ಸಿ ಬಿ ಐ ಇನ್ವೆಸ್ಟಿಗೇಷನ್ನ ನಾವು ಭಾಳ ಮುಂಚಿಂದನೇ ಕೇಳ್ಕೊಂಡು ಬಂದೆ, ಮೂರು ವರ್ಷದಿಂದ. ಕಡೆಗೆ ನಮ್ಮ ಕಾಂಗ್ರೆಸ್ ಸರ್ಕಾರ ಬಂದ ಮೇಲೆ ಅದನ್ನು ಸಿ ಬಿ ಐ ತನಿಖೆ ಕೊಟ್ಟರು.